ಕಾರೇಶು ದಾಸಿ ಕರಣೇಶು ಮಂತ್ರಿ, ರೂಪೇ ಚ ಲಕ್ಷ್ಮಿ ಕ್ಷಮಯಾ ಧರಿತ್ರಿ, ಭೋಜೇಶು ಮಾತಾ ಶಯನೇಶು ರಂಭ.
ಬಾ ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ.
ಹೆತ್ತು ಹೊತ್ತು ಸಾಕಿ ಸಲಹಿ ಕ್ಷಮಿಸಿ ಮಾರ್ಗದರ್ಶನ ನೀಡುವ ಮಾತೃ ಹೃದಯಿ ಹಾಗೂ ಎಲ್ಲ ಕ್ಷೇತ್ರಗಳಲ್ಲೂ ತನ್ನದೇ ಆದ ಸಾಧನೆಗಳ ಮೂಲಕ ಛಾಪು ಮೂಡಿಸುತ್ತಾ ಅಭ್ಯುದಯದ ಮೆಟ್ಟಿಲೇರುತ್ತಿರುವ ಮಹಿಳೆಯರ ಪರಿಚಯಿಸುವ ಸ್ಫೂರ್ತಿದಾಯಕ ಕಾರ್ಯಕ್ರಮವೇ Mahile ಕಾರ್ಯಕ್ರಮ.
ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು.
ತಪ್ಪದೇ ಕೇಳಿ ಪ್ರತಿ ಶನಿವಾರ ಬೆಳಿಗ್ಗೆ ಎಂಟು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಮರುಪ್ರಸಾರ ಭಾನುವಾರ ಮಧ್ಯಾಹ್ನ ಒಂದು ಗಂಟೆ ಮೂವತ್ತು ನಿಮಿಷಕ್ಕೆ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಾನು ನಿಮ್ಮ ಬಾನುಲಿ ಗೆಳತಿ ಅನಿತಾ Saragur. ಎಂದಿನಂತೆ ತಮಗೆಲ್ಲರಿಗೂ Mahile ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕೇಳುಗರೆ, ಪ್ರಸ್ತುತ ದಿನಗಳಲ್ಲಿ ಮಹಿಳೆಯರು ಹಲವಾರು ಕ್ಷೇತ್ರಗಳಲ್ಲಿ ಪುರುಷರಷ್ಟೇ ಸಮಾನವಾದ ಕೆಲಸಗಳನ್ನು ಮಾಡುತ್ತಿದ್ದಾರೆ. ಮಹಿಳೆಯರು ಅಬಲೆಯರಲ್ಲ, ಸಬಲೆಯರು ಎನ್ನುವುದು ಪದೇ ಪದೇ ಮನದಟ್ಟಾಗುತ್ತಿದೆ. ವೈದ್ಯಕೀಯ ಕ್ಷೇತ್ರದಲ್ಲೇ ಅತ್ಯಂತ ವಿಶಿಷ್ಟವೂ ಸವಾಲಿನ ಕ್ಷೇತ್ರವಾದ ಮನೋವೈದ್ಯಕೀಯ ವಿಭಾಗದಲ್ಲೂ ಮಹಿಳೆ ತನ್ನ ಹೆಜ್ಜೆಯನ್ನಿರಿಸಿ ಅಂತಹ ಸವಾಲುಗಳನ್ನು ಸ್ವೀಕರಿಸುವುದನ್ನು ನಾವು ಕಾಣಬಹುದಾಗಿದೆ. ಅಂತಹ ದಿಟ್ಟ ಮಹಿಳೆಯರ ಪೈಕಿ ಮನೋವೈಕಲ್ಯವಿರುವ ವ್ಯಕ್ತಿಗಳ ಮಧ್ಯೆಯೇ ಇರುತ್ತಾ ಹಲವಾರು ವರ್ಷಗಳಿಂದ ರಸ್ತೆಗಳಲ್ಲಿ ಅಲೆಯುವ ನಿರ್ಗತಿಕ ಮನೋರೋಗಿಗಳ ಸೇವೆಯಲ್ಲಿ ನಿರತರಾಗಿರುವ ಇವರು ಸರಳ ವ್ಯಕ್ತಿತ್ವದ ಮೂಲಕ ಗಮನ ಸೆಳೆಯುತ್ತಾರೆ. H D Kote ತಾಲೂಕಿನ Shantipura ಗ್ರಾಮದ Manjula ರವರು ಇಂದು ನಮ್ಮ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಮೇಡಮ್, ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ಮೇಡಮ್.
ನಮಸ್ಕಾರ ಮೇಡಮ್.
ಬಾ ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ. ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು. ತಾಯಿ ನೀನು, ತಂಗಿ ನೀನು, ಅಕ್ಕ ನೀನು, ಪತ್ನಿ ಪುತ್ರಿ ಗೆಳತಿಯಲ್ಲ ನೀನು, ಸೃಷ್ಟಿ ವೃಷ್ಟಿ ಸಮಷ್ಟಿಯು ನೀನು.
ಸೊ ನೀವು ಒಬ್ಬ ಮಹಿಳೆಯಾಗಿ ಈ ಒಂದು ಕೆಲಸನ ಮಾಡ್ತಾ ಇರೋದಕ್ಕೆ ನಮ್ಮ ಕಡೆಯಿಂದ ಅಭಿನಂದನೆಗಳು ಮ್ಯಾಮ್.
Thank you.
ಮೂಲತಃ ಎಲ್ಲಿಯವರು, ನಿಮ್ಮದೊಂದು ಸಣ್ಣ ಪರಿಚಯನ ನಮಗೆ ತಿಳಿಸ್ಕೊಡೋದಾದರೆ?
ನನ್ನ ಹೆಸರು Manjula. ನಾನಿಲ್ಲಿ H D Kote ತಾಲೂಕು Shantipura ಗ್ರಾಮದಲ್ಲಿರೋದು. ನಾನು ಇಲ್ಲಿ ಚಿತ್ತಾಧಾಮದಲ್ಲಿ ನರ್ಸಾಗಿ ಕೆಲಸ ಮಾಡ್ತಾಯಿದ್ದೀನಿ.
ಎಷ್ಟು ವರ್ಷದಿಂದ ನೀವು ಕೇರ್ ಟೇಕರ್ ಆಗಿ ಕೆಲಸ ಮಾಡ್ತಾ ಇದ್ದೀರಿ ಮ್ಯಾಮ್?
ನಾನು ಹನ್ನೆರಡು ವರ್ಷದಿಂದನೂ ಮಾಡ್ತಾಯಿದ್ದೀನಿ.
ಏನು ವಿದ್ಯಾಭ್ಯಾಸ ಮಾಡಿದ್ದೀರಾ ಮ್ಯಾಮ್?
ನಂದು ನರ್ಸಿಂಗ್ ಆಗಿದೆ.
ಹ್ಞೂ ಹ್ಞೂ
ನರ್ಸಿಂಗ್ ಮುಗಿಸಿದ ಮೇಲೆ ನಾನು ಬೇರೆ ಕಡೆ ಸ್ವಲ್ಪ ಕ್ಲಿ ಒಂದು ಕ್ಲಿನಿಕಲ್ಲಿ ಕೆಲಸ ಮಾಡ್ತಾಯಿದ್ದೆ. ಅದಾದ ನಂತರ ಇಲ್ಲಿ ಚಿತ್ತಾಧಾಮಕ್ಕೆ ಸೇರ್ಕೊಂಡಿದ್ದೀನಿ. ಚಿತ್ತಾಧಾಮದ ಅವಾಗಿಂದನೂ ಇದುವರೆಗೂ ಕೆಲಸ ಮಾಡ್ತಾಯಿದ್ದೀನಿ.
ಸತತ ಹನ್ನೆರಡು ವರ್ಷಗಳಿಂದ ನೀವು ಈ ಒಂದು ಚಿತ್ತಧಾಮದಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಂಡು ಸೇವೆ ಮಾಡ್ತಾ ಬರ್ತಾ ಇದ್ದೀರಿ. ಎಷ್ಟು ಜನ ಮಾನಸಿಕ ಅಸ್ವಸ್ಥರು ಪ್ರಸ್ತುತ ಇದ್ದಾರೆ ಮೇಡಮ್?
ಇವಾಗ ಇರೋದು ಮೂವತ್ತೆರಡು ಜನ ಇದ್ದಾರೆ. ಅದರಲ್ಲಿ ಏಳು ಜನ ಲೇಡೀಸ್ ಇದ್ದಾರೆ, ಇಪ್ಪತ್ತ ಏಳು ಜನ ಜೆಂಟ್ಸ್ ಇದ್ದಾರೆ. ಇವಾಗ
ಅವರ ದಿನಚರಿ ಎಲ್ಲ ಹೇಗಿರುತ್ತೆ?
ದಿನಚರಿ ಎಲ್ಲ ನಾವು ಸ್ವಲ್ಪ ಅವರಿಗೆ ಬೆಳಗ್ಗೆಯಿಂದ ಸಂಜೆವರೆಗೂ ಎಲ್ಲ ಗೈಡ್ ಮಾಡ್ತಾನೆ ಇರಬೇಕಾಗಿರುತ್ತೆ. ಕೆಲವ್ರು ಮಾಡ್ತಾರೆ, ಕೆಲವ್ರು ಮಾಡಲ್ಲ. ಆ ಥರ ದಿನಚರಿಗಳೆಲ್ಲ ಶುರುವಾಗುತ್ತೆ. ಅದು ಬೆಳಗ್ಗೆ ಶುರುವಾದರೆ ಸಂಜೆವರೆಗೂ ಅದೇ ಇರುತ್ತೆ.
ದೇವ್ರ ಮಕ್ಕಳು ಅಂತಲೇ ಹೇಳ್ಬೋದು ಇವರನ್ನು.
ಹೌದು ಹೌದು
ಮನೆಯವರೇ ಇವರನ್ನು ಬೇಡ ಅಂತ ತಿರಸ್ಕರಿಸುವಂಥ ಸಂದರ್ಭದಲ್ಲಿ ಈ ಒಂದು Chittadama ಅವರಿಗೆ ಆಶ್ರಯವನ್ನು ನೀಡಿ ಅವರನ್ನು ನಿರಂತರವಾಗಿ ಪೋಷಣೆ ಮಾಡ್ತಾ ಬರ್ತಾ ಇದೆ.
ಹೌದು ಮೇಡಮ್.
ಸೊ ಇದ್ರ ಬಗ್ಗೆ ನೀವೇನು ಹೇಳ್ತೀರಿ ಮೇಡಮ್?
ಮನೆಯಲ್ಲಿ ಬೇಡ ಅಂತ ಕೆಲವರು ಮನೆಯಿಂದನೇ ಕಳಿಸಿರ್ತಾರೆ, ಕೆಲವರು ಗೊತ್ತಿಲ್ಲದೇ ಬಂದಿರ್ತಾರೆ. ಅವರು ಇಲ್ಲಿ ಬಂದು ಟ್ರೀಟ್ಮೆಂಟ್ ತೊಗೊಂಡು ರಿಕವರ್ ಆಗಿದ್ಮೇಲೆ ನಾವು ಅವರನ್ನು ಅಡ್ರೆಸ್ ಟ್ರೇಸ್ ಮಾಡಿ ಮನೆಗೆ ಕಳಿಸೋದು, ಆ ಥರ ಕೆಲಸಗಳನ್ನ ಮಾಡ್ತೀವಿ. ಕೆಲವರು ಹೋಗೋದಕ್ಕೆ ಇಷ್ಟಪಡಲ್ಲ, ಕೆಲವ್ರಿಗೆ ಅಡ್ರೆಸ್ಸೇ ಗೊತ್ತಿರಲ್ಲ. ಆ ಥರ ಕೆಲಸಗಳನ್ನ ನಾವು ಮಾಡ್ತಾಯಿದ್ದೀವಿ ಮೇಡಮ್.
ಮಾನಸಿಕ ಅಸ್ವಸ್ಥರು ಅಂತ ಹೇಳಿ ಈ ಒಂದು ಚಿತ್ತಧಾಮದಲ್ಲಿ ಬಂದು ಸೇರ್ಪಡೆಯಾಗಿ ತದನಂತರ ಚಿಕಿತ್ಸೆ ಎಲ್ಲ ಪಡೆದ ನಂತರ ಅವರು ಹುಷಾರಾದಮೇಲೆ ಅವ್ರ ಮನೆಗಳಿಗೆ ತೆರಳಿರುವಂಥ ಉದಾಹರಣೆಗಳು ಎಷ್ಟಿದೆ ಮೇಡಮ್?
ಎಪ್ಪತ್ತೊಂಬತ್ತು ಪೇಷಂಟ್ನ ನಾವು ಮನೆಗೆ ಕಳಿಸಿದ್ದೀವಿ. ಇದು ಶುರುವಿಂದನೂ ಎರಡು ಸಾವಿರದ ಹತ್ತರಿಂದನೂ ಇಪ್ಪತ್ನಾಲ್ಕು ತನಕ ಎಪ್ಪತ್ತ ಒಂಬತ್ತು ಪೇಷಂಟ್ನ ನಾವು ಮನೆಗೆ ರೀಇಂಟಿಗ್ರೇಷನ್ ಮಾಡಿದ್ದೀವಿ, ಅವ್ರ ಫ್ಯಾಮಿಲಿಗೆ ಸೇರಿಸಿದ್ದೀವಿ.
ಹ್ಞೂ
ಅದರಲ್ಲಿ ಒಂದು ಒಂಬತ್ತು ಪೇಷಂಟ್ ಡೆತ್ ಆಗಿದೆ. ಶವ ಸಂಸ್ಕಾರ ಎಲ್ಲ Chittadama ಸಂಸ್ಥೆಯಿಂದನೇ ಮಾಡಿದ್ದೀವಿ.
ಇದೆಲ್ಲ ಪ್ರೊಸೀಜರ್ ಹೇಗಿರುತ್ತೆ?
ಅಂದರೆ ಅವ್ರದ್ದು ಅಡ್ರೆಸ್ ಎಲ್ಲ ಗೊತ್ತಿರಲ್ಲ, ತುಂಬ ಏಜ್ ಆಗಿರುತ್ತೆ, ಅಥವಾ ಕೆಲವರು ಅಡ್ರೆಸ್ಸೇ ಗೊತ್ತಾಗಿರಲ್ಲ. ಅಂಥವರೆಲ್ಲ ಏನೂ ಗೊತ್ತಿಲ್ಲದೆ ಇದ್ದಾಗ ನಾವು ಏನಾದರೂ ಡೆತ್ ಆದಾಗ ಕಾನೂನು ಪ್ರಕಾರ ಪೋಸ್ಟ್ಮಾರ್ಟಮ್ ಮಾಡಿಸಿ ಅದನ್ನು ಅವ್ರ ಶವ ಸಂಸ್ಕಾರ ಎಲ್ಲ ಮಾಡಿ ಎಲ್ಲ ಮಾಡಿದ್ದೀವಿ ಮೇಡಮ್. ಕೆಲವು ರಿಕವರ್ ಆಗಿ ಮನೆಯಲ್ಲಿ ತೊಗೊಳಕ್ಕೆ ಇಷ್ಟಪಟ್ಟಿರಲ್ಲ, ಮಕ್ಕಳು ಬೇಡ ಅಂತ ಇರ್ತಾರೆ, ಅಥವಾ ಅವ್ರ ಹಸ್ಬೆಂಡ್ ಬೇಡ ಅಂತ ಇರ್ತಾರೆ. ಮನೇಲಿ ಅವ್ರು ಫಸ್ಟ್ ಇರಬೇಕಾದ್ರೇ ತುಂಬ ಗಲಾಟೆ ಮಾಡೋದು ಅದೆಲ್ಲ ನೋಡಿ ಅವರು ಬೇಡ ಅಂತ ಬಿಟ್ಟಿರ್ತಾರೆ. ಮತ್ತು ಇವ್ರು ರಿಕವರ್ ಆಗಿ ಹೋಗ್ಬೇಕಾದ್ರೆ ಅವರು ಕೆಲವರು ಅವ್ರ ಮನೇಲಿ ತೊಗೊಳ್ಳೋಕ್ಕೆ ರೆಡಿನೇ ಇರಲ್ಲ. ಅಂಥವ್ರಿಗೆ ನಾವು ಅವ್ರಿಗೆ ಕೌನ್ಸಿಲಿಂಗ್ ಮಾಡಿ ಅವರಿಗೆಲ್ಲ ಗೈಡ್ ಮಾಡಿ, ಮೊದಲು ಥರ ಇಲ್ಲ ಇವಾಗ ಎಲ್ಲ ಚೆನ್ನಾಗಿದ್ದಾರೆ ಅಂತ ಹೇಳಿ, ತುಂಬ ಏನಾದರೂ ಸಮಸ್ಯೆ ಆದರೆ ನೀವು ವಾಪಸ್ ಕರ್ಕೊಂಡು ಬಂದು ಚಿತ್ತಾಧಾಮಕ್ಕೆ ಬಿಡಿ ಅಂತ ಹೇಳಿ ಅವ್ರ ಮನೆಯವ್ರನ್ನ ಕನ್ವಿನ್ಸ್ ಮಾಡಿ ಕೆಲವು ಪೇಷಂಟ್ನ ರೀಇಂಟಿಗ್ರೇಷನ್ ಮಾಡಿದ್ದೀವಿ.
ಅವರ ಒಂದು ಕುಟುಂಬಕ್ಕೂ ಒಂದು ಕೌನ್ಸಿಲಿಂಗ್ ಮಾಡೋ ಅವಶ್ಯಕತೆ ಇರುತ್ತೆ.
ಹೌದು ಹೌದು ಮೇಡಮ್. ಕೆಲವರು ತುಂಬ ಖುಷಿಯಿಂದ ತಗೊಳ್ತಾರೆ, ಕೆಲವರು ತುಂಬ ಬಲವಂತದಿಂದನೇ ತಗೊಳ್ತಾರೆ. ಆದರೆ ಆ ಥರ ಆದ ಅವ್ರು ಬಲವಂತದಿಂದ ತಗೊಂಡು ಮತ್ತೆ ಇವ್ರನ್ನ ಆ್ಯಕ್ಟಿವಿಟೀಸ್ ಎಲ್ಲ ನೋಡಿ ಮತ್ತೆ ಖುಷಿಯಿಂದ ಫೋನ್ ಮಾಡಿ ಇವಾಗ ಏನಿಲ್ಲ ಆರಾಮಾಗಿದ್ದೀವಿ ಅಂತ ಹೇಳೋ ಥರ ಪೇಷೆಂಟು ಇದ್ದಾರೆ.
ಈಗ ಪ್ರಸ್ತುತ ಈ ಒಂದು ಸಂಸ್ಥೆಯಲ್ಲಿ ನಿಮ್ಮ ಕರ್ತವ್ಯ ಏನಿದೆ ಮ್ಯಾಮ್?
ಯಾವುದೂ ಜವಾಬ್ದಾರಿ ಇಲ್ಲ ಅಂತ ಹೇಳಂಗಿಲ್ಲ ಮೇಡಮ್. ಅವ್ರಿಗೆ ಪ್ರತಿಯೊಂದು ಅವ್ರ ಕೆಲಸ ಏನು ಮಾಡಿಲ್ಲ ಅಂದರೂ ನಾವು ಮಾಡಬೇಕಿರುತ್ತೆ, ನಾವು ಮಾಡಿ ತೋರಿಸ್ಬೇಕಿರುತ್ತೆ, ಅವ್ರಿಗೆ ಗೈಡ್ ಮಾಡಬೇಕಿರುತ್ತೆ. ದಿನ ದಿನಾನೂ ಅವರಿಗೆ ಏನು ಮಾಡೋಕ್ಕಾಗ್ತಿರಲ್ಲ ಅದಕ್ಕೆಲ್ಲ ನಾವು ಸಪೋರ್ಟ್ ಮಾಡಬೇಕಿರುತ್ತೆ ಅವರಿಗೆ. ಆ ಥರ ದಿನಾನೂ ಅದೇ ಕೆಲಸಗಳಿರುತ್ತೆ.
ಹ್ಮ್.
ಹ್ಞೂ
ಇವಾಗ ನಮ್ಮದೇ ಒಂದು ಊರಲ್ಲಿ ಒಬ್ಬ ಮಾನಸಿಕ ಅಸ್ವಸ್ಥರು ಈಗ ಬೀದಿ ಬೀದಿ ಅಲಿತಾ ಇದ್ದಾರೆ, ನಿರ್ಗತಿಕರಾಗಿದ್ದಾರೆ ಅಂತಂತಂದರೆ ಈ ಒಂದು ಚಿತ್ತಧಾಮಕ್ಕೆ ಅವರನ್ನು ಸೇರಿಸಬೇಕು ಅಂತಂತಂದರೆ ಏನೆಲ್ಲ ಪ್ರೊಸೀಜರ್ ಇರುತ್ತೆ ಮ್ಯಾಮ್?
ಅದು ಫಸ್ಟು ಅವ್ರಿಗೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಮಾಡಬೇಕು, ದೂರು ಕೊಡಬೇಕಾಗಿರುತ್ತೆ. ಅವ್ರನ್ನ ದೂರು ಕೊಟ್ಟು ಆ ಡಿಸ್ಟಿಕ್ ಮೆಡಿಕಲ್ ಸರ್ಟಿಫಿಕೇಟ್ ಮಾಡಿಸಿ ಅದು ಕೆಲವೊಂದು ಸಲ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಬೇಕಿರುತ್ತೆ. ಅದನ್ನು ಮಾಡಿದ ಮೇಲೆ ನಮಗೆ ಪೇಷಂಟ್ ಬರುತ್ತೆ, ಆವಾಗ ನಾವು ಪೇಷಂಟ್ ತೊಗೊಳ್ತೀವಿ.
ಸೊ ಮಹಿಳೆಯರಿಗೆ ಸಾಕಷ್ಟು ಕೆಲಸಗಳಿರುತ್ತೆ. ನಿಮ್ಮ ಎಜುಕೇಷನ್ಗೆ ತಕ್ಕಂಗೆ ನರ್ಸಿಂಗ್ ಮಾಡಿದ್ದೀರಿ ಅಂತ ಹೇಳಿದ್ರಿ, ಅದಕ್ಕೆ ತಕ್ಕಂತೆ ನಾನಾ ಆಸ್ಪತ್ರೆಗಳಲ್ಲಿ ಅಥವಾ ಬೇರೆ ಕಡೆ ಎಲ್ಲಿ ಬೇಕಾದರೂ ನೀವು ಕೆಲಸ ನಿರ್ವಹಿಸ್ಬೋದಿತ್ತು ಮ್ಯಾಮ್. ಆದರೆ ಈ ಒಂದು ಮಾನಸಿಕ ಅಸ್ವಸ್ಥರ ಸೇವೆಯಲ್ಲೇ ನಿಮ್ಮನ್ನು ನೀವು ತೊಡಗಿಸ್ಕೋಬೇಕು ಅಂತ ಯಾಕೆ ಅನ್ನಿಸ್ತು ಮ್ಯಾಮ್?
ಏಕೆಂದರೆ ಯಾರೂ ಮಾಡೋಕ್ಕಾಗದೇ ಇರೋ ಕೆಲಸನೇ ಮಾಡಬೇಕು ಅಂತ ಚಾಲೆಂಜಿಂಗ್ ಇರೋದು ಮೇಡಮ್ ನನಗೆ. ಅದಕ್ಕೋಸ್ಕರ ಯಾರು ಬೇಡ ಅಂತ ಬಿಡ್ತಾರೆ ಆ ಥರ ಕೆಲಸಗಳಲ್ಲಿ ನಾವು ಸ್ವಲ್ಪ ಜಾಸ್ತಿ ಖುಷಿ ಆಗುತ್ತೆ ನನಗೆ. ಆ ಥರ ಕೆಲಸ ಮಾಡೋದು ಅಂದರೆ ತುಂಬ ಖುಷಿ ಇದೆ. ಅದಕ್ಕೋಸ್ಕರ ನಾನು ಈ ಕೆಲಸನ ಆಯ್ಕೆ ಮಾಡ್ಕೊಂಡಿದ್ದೀನಿ.
ನಿಮ್ಮದು ಎಜುಕೇಷನ್ ಮುಗಿದಿದ್ದು ಯಾವಾಗ ಮತ್ತು ನೀವು ಇದು ಎರಡು ಸಾವಿರದ ಹನ್ನೆರಡರಲ್ಲಿ ಬಂದು?
ಹೌದು, ನಂದು ಎಜುಕೇಷನ್ ಮುಗ್ದಿದ ಮೇಲೇ ಟ್ರೈನಿಂಗ್ ಮಾಡಿದ್ದು ನಾನು. ಟ್ರೈನಿಂಗ್ ಮಾಡಿದ ಮುಗ್ದಿದ ತಕ್ಷಣವೇ ಇಲ್ಲಿ ಜಾಯ್ನ್ ಆಗಿದ್ದು. ನಮ್ಮದು ಮನೆ ಇಲ್ಲೇ ಪಕ್ಕ ಇತ್ತು, Shantipura ಗ್ರಾಮದಲ್ಲೇ ಇರೋದ್ರಿಂದ ನನಗೆ ಇಲ್ಲೇ ಮೊದಲೇ ಗೊತ್ತಾಗ್ತಾ ಇತ್ತು. ಈ ಬಿಲ್ಡಿಂಗ್ ಕಟ್ತಾ ಇರಬೇಕಾದ್ರೆ ನಾವು ಟ್ರೈನಿಂಗ್ ಮಾಡ್ತಾ ಇದ್ವಿ, ಸೊ ಆವಾಗ ಗೊತ್ತಿತ್ತು. ಹಾಗಾಗಿ ನಾನು ಇಲ್ಲೇ ಜಾಯ್ನ್ ಆದೆ. ಮತ್ತು ಬೇರೆ ಕಡೆ ಎಲ್ಲ ಮನೇಲಿ ಕಳ್ಸೋಕೆ ಇಷ್ಟಪಡ್ತಾ ಇರಲಿಲ್ಲ, ಅದಕ್ಕೆ ಇಲ್ಲೇ ಪಕ್ಕ ಇರುತ್ತಲ್ಲ ಅಂತ ನಾನು ಇಲ್ಲೇ ಆಯ್ಕೊ ಆಯ್ ಮಾಡ್ಕೊಂಡಿದ್ದೀನಿ.
ಅಂದರೆ ನರ್ಸಿಂಗ್ ಮಾಡಿ ನಂತರ ನೀವು ಕೆಲಸನ ನಿರ್ವಹಿಸ್ತಾ ಇದ್ದೀರಿ. ಆದರೆ ಮಾನಸಿಕ ಅಸ್ವಸ್ಥರಿಗೆ ಒಂದು ಸೇವೆ ಸಲ್ಲಿಸೋದಕ್ಕೆ ಬೇರೆ ತರಬೇತಿ ಏನಾದ್ರು ಪಡ್ಕೊಂಡ್ರಾ ಅಥವಾ ಹೇಗೆ ಮ್ಯಾಮ್?
ಇಲ್ಲ ಮೇಡಮ್, ನಾನು ನಂದು ನರ್ಸಿಂಗ್ ಟ್ರೈನಿಂಗ್ ಮುಗ್ದಿದ ಮೇಲೆ ಬೇರೆ ಎಲ್ಲೂ ತರಬೇತಿ ಪಡ್ಕೊಂಡಿಲ್ಲ. ಚಿತ್ತಾಧಾಮಕ್ಕೆ ಬಂದಮೇಲೆ ನಾನು ಎಲ್ಲ ಸ್ವಲ್ಪ ಇವ್ರದ್ದು ಯಾವ ಥರ ನೋಡ್ಕೋಬೇಕು, ಮಾನಸಿಕ ರೋಗಿಗಳ ಜೊತೆ ಯಾವ ಥರ ಇರಬೇಕು ಅದೆಲ್ಲ ಇಲ್ಲಿ ಬಂದಮೇಲೆ ಕಲ್ತಿರೋದು.
ಪ್ರಸ್ತುತ ಸಾಕಷ್ಟು ಜವಾಬ್ದಾರಿಗಳನ್ನ ನಿಭಾಯಿಸ್ತಾ ಇದ್ದೀರಿ. ಇದಕ್ಕೆಲ್ಲ ಸ್ಫೂರ್ತಿ ಯಾರು ಮಾಡಿ ಸ್ಫೂರ್ತಿ ಏನು?
ಅಂದರೆ ನನಗೆ ಚಿಕ್ಕ ವಯಸ್ಸಿಂದಾನು ಮನೆಯಲ್ಲಿ ಅಪ್ಪ ಅಮ್ಮ ಯಾವಾಗಲೂ ಹೇಳ್ತಾ ಇರೋರು, ಯಾವ ಕೆಲಸ ಯಾರು ಮಾಡೋಕ್ಕಾಗಲ್ಲ ಅಂತಾರೆ ಅದನ್ನು ನೀನು ಮಾಡಿ ತೋರಿಸ್ಬೇಕು ಅಂತ ಮನೆಯಲ್ಲಿ ಅಪ್ಪ ಅಮ್ಮ ಯಾವಾಗಲೂ ಚಿಕ್ಕ ವಯಸ್ಸಿಂದ ನಂಗೆ ಅದೇ ಹೇಳ್ಕೊಡ್ತಾ ಇದ್ರು ಮೇಡಮ್. ಸೊ ನಾನು ಚಿಕ್ಕ ವಯಸ್ಸಿಂದನೂ ಅದೇ ರೀತಿ ಬೆಳೆದ್ಬಿಟ್ಟಿದ್ದೀನಿ. ಯಾರಿಗೆ ಏನು ಕೆಲಸ ಮಾಡೋಕ್ಕಾಗಲ್ಲ ಅದನ್ನು ನಾನು ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ.
ಹೆಣ್ಣು ಕಲಿತರೆ ಶಾಲೆ ತೆರೆಯಿತು, ಹೆಣ್ಣು ಬೆಳೆದರೆ ಮನೆಯೇ ಬೆಳಗಿತು. ಹೆಣ್ಣು ದುಡಿದರೆ ಕಷ್ಟ ಕಳೆಯಿತು, ಹೆಣ್ಣು ಬರೆದರೆ ಇತಿಹಾಸವಾಯಿತು.
ಈಗಾಗಲೇ ಹೇಳಿರೋ ಹಾಗೆ ಈ ಒಂದು ಕೆಲಸಕ್ಕೆ ತುಂಬ ಅಂದರೆ ತುಂಬ ಧೈರ್ಯ ಬೇಕು. ಯಾಕಂದರೆ ಮಾನಸಿಕ ಅಸ್ವಸ್ಥರು ಅಂತಂದರೆ ತುಂಬ ಚಾಲೆಂಜಸ್ ಇರುತ್ತೆ. ಅವ್ರು ನಾರ್ಮಲಾಗಿ ಎಲ್ಲ ಮನುಷ್ಯರು ಆ ಥರ ಇರೋದಿಲ್ಲ.
ಹೌದು.
ಹಾಗಿದ್ರೆ ಏನೆಲ್ಲ ಸವಾಲುಗಳನ್ನ ಎದುರಿಸಿದ್ದೀರಿ ಮೇಡಮ್ ಇದುವರೆಗೂ?
ಅಂದರೆ ಸವಾಲುಗಳು ಅಂದರೆ ಅವ್ರು ಬಂದ ತಕ್ಷಣ ಹೇಳಿದ್ದಂಥದ್ದು ಏನೂ ಕೇಳ್ತಾ ಇರಲ್ಲ, ಎಲ್ಲಿ ಬೇಕು ಅಲ್ಲೇ ಎಲ್ಲ ಮಾಡ್ತಾ ಇರ್ತಾರೆ. ಅದೆಲ್ಲ ಅವರಿಗೆ ಹೇಳ್ಕೊಟ್ಟು ಹೇಳ್ಕೊಟ್ಟು ಮಾಡಬೇಕಾಗಿರುತ್ತೆ. ಅದೆಲ್ಲ ತುಂಬ ಸವಾಲುಗಳೇನೆ ಮೇಡಮ್. ಏಕೆಂದರೆ ಮನೆಗಳಲ್ಲಿ ಯಾರೂ ಆ ಥರ ಪೇಷಂಟ್ಗಳು ಯಾರೂ ನೋಡ್ಕೊಳ್ಳೋಕೆ ಇಷ್ಟ ಆಗಲ್ಲ. ಆ ಥರ ಪೇಷಂಟ್ಗಳನ್ನ ನಾವು ಅವ್ರನ್ನ ಎಲ್ಲ ಮೊದಲು ಥರನೇ ಅವ್ರಿಗೆ ಸ್ವಲ್ಪ ಹಳೆ ನೆನಪೆಲ್ಲ ಬಂದು ಮತ್ತು ಸ್ವಲ್ಪ ರಿಕವರ್ ಆಗಿ ಅವ್ರ ಕೆಲಸ ಅವ್ರು ಮಾಡ್ಕೊಳ್ಳೋ ಥರ ಮಾಡಬೇಕಿರುತ್ತೆ. ಅದೆಲ್ಲ ಅದೆಲ್ಲ ಸವಾಲುಗಳೇನೆ ಇರುತ್ತೆ ಮ್ಯಾಮ್.
ಹ್ಞೂ ಅಂದರೆ ಬರೀ ಚಿಕಿತ್ಸೆಯಿಂದ ಮಾತ್ರ ಇವರು ಸರಿ ಹೋಗ್ತಾರಾ ಮೇಡಮ್?
ಇಲ್ಲ, ಜೊತೆಗೆ ಅವ್ರಿಗೆ ಪೇರೆಂಟ್ಸು ಪ್ರೀತಿನೂ ಇರಬೇಕಿರುತ್ತೆ. ಅದನ್ನೆಲ್ಲ ನಾವು ಸ್ವಲ್ಪ ತೋರಿಸ್ಬೇಕಿರುತ್ತೆ ಅವ್ರ ಹತ್ರ. ಅವ್ರು ತುಂಬ ಒಂದೊಂದು ಸಲ ತುಂಬ ಕೋಪ ಬರುತ್ತೆ. ಆ ಟೈಮಲ್ಲಿ ನಾವು ಒಂದು ಸ್ವಲ್ಪ ಹೊತ್ತು ನಮಗೆ ಬೈಬೇಕಾದ್ರೆ ನಾವು ಏನೂ ಮಾತಾಡೋಕೆ ಹೋಗಲ್ಲ, ಸೈಲೆಂಟಾಗಿರ್ತೀವಿ. ಒಂದು ಐದು ನಿಮಿಷ ಬಿಟ್ಟು ಅವರೇ ಬಂದು ನಮ್ಮ ಹತ್ರ ಮಾತಾಡ್ತಾರೆ. ಅವಾಗ ಅವಾಗ ಯಾಕೆ ಮಾತಾಡಿದ್ರಿ, ಆ ಥರ ಕೋಪ ಮಾಡ್ಕೊಂಡಿದ್ರಿ ಅಂತಂದರೆ ಅವ್ರ ಮನೆಯದ್ದು ಏನೋ ನೆನಪಾಯಿತು, ಆ ಥರ ಏನಾದರೂ ಅವ್ರ ಪ್ರಾಬ್ಲಮ್ ಏನಾದ್ರು ಇದ್ದಾಗ ಹೇಳ್ಕೊಳ್ತಾ ಇರ್ತಾರೆ. ಆ ಟೈಮಲ್ಲಿ ನಾವು ಅವ್ರಿಗೆ ಕೋಪ ಬಂದಾಗ ನಾವು ಸ್ವಲ್ಪ ಕೂಲ್ ಆದಾಗ ಹತ್ತು ನಿಮಿಷ ಬಿಟ್ಟರೆ ಅವರೇ ಕೂಲ್ ಆಗಿರ್ತಾರೆ.
ಹ್ಞೂ
ನಮ್ಮ ಜೊತೆ ಆ ಟೈಮಲ್ಲಿ ತುಂಬ ಚೆನ್ನಾಗಿ ಸ್ಪಂದಿಸ್ತಾರೆ. ಕೆಲವು ಏಕೆಂದರೆ ಲೇಡೀಸ್ಗಳಾದರೆ ತುಂಬ ಸಮಸ್ಯೆಗಳಿರುತ್ತೆ, ಮಂತ್ಲಿ ಪೀರಿಯಡ್ಸ್ ಟೈಮಲ್ಲಾಗಲಿ ಅಥವಾ ಅವ್ರಿಗೆ ಏನೂ ಗೊತ್ತೇ ಆಗ್ತಾ ಇರಲ್ಲ. ಅದನ್ನು ನಾವು ಪ್ರತಿದಿನ ಪ್ರತಿ ಮಂತ್ಲಿನೂ ಆದಾಗ ಅದು ಶುರುವಿಂದ ಎಂಡ್ವರೆಗೂ ತುಂಬ ಕೇರ್ಫುಲ್ಲಾಗಿ ನೋಡ್ಕೊಳ್ತಾ ಇರಬೇಕು. ಅವರಿಗೆ ಅದ್ರ ಬಗ್ಗೆ ಏನೂ ಗೊತ್ತೇ ಇರಲ್ಲ ಮೇಡಮ್. ಅವರು ಎಲ್ಲಿ ಹೋಗ್ಬೇಕು ಅಲ್ಲೇ ಎಲ್ಲ ಮಾಡ್ಕೊಂಡಿರ್ತಾರೆ. ಅವರಿಗೆ ಅದ್ರ ಬಗ್ಗೆ ಏನೂ ಅರಿವು ಅನ್ನೋದೇ ಇರಲ್ಲ. ಅದನ್ನು ನಾವು ತುಂಬ ಅವರಿಗೆ ಹೇಳಿ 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 ಅದನ್ನು ನಾವು ಪ್ರಿಪೇರ್ ಮಾಡಬೇಕು ಅವರನ್ನು. ಆ ಥರ ಎಲ್ಲ ಸಮಸ್ಯೆಗಳಿರುತ್ತೆ ಲೇಡೀಸ್ದಾದರೆ. ಈ ಜೆಂಟ್ಸಿದಾದರೆ ಅಷ್ಟೇನು ಸಮಸ್ಯೆಗಳು ನಮಗೆ ಅಷ್ಟು ಗೊತ್ತಾಗಲ್ಲ, ಯಾಕೆಂದರೆ ಅವ್ರಿಗೆ ಅಷ್ಟಾಗಿ ಏನು ಸಮಸ್ಯೆಗಳಿರಲ್ಲ. ಲೇಡೀಸ್ದಾದರೆ ತುಂಬ ಸಮಸ್ಯೆಗಳಿರುತ್ತೆ. ಸ್ನಾನ ಮಾಡಬೇಕಾದ್ರೆ ಮಾಡಿರಲ್ಲ, ಬೆಳಗ್ಗೆ ಬ್ರಷ್ ಮಾಡಲ್ಲ, ನೀಟಾಗಿ ತಲೆ ಬಾಚಲ್ಲ, ಅದೆಲ್ಲ ಇರುತ್ತೆ. ಅದೆಲ್ಲ ನಾವು ದಿನ ಪ್ರತಿದಿನ ಮಾಡಿ ಹೇಳ್ತಾ ಇರಬೇಕು. ಅಥವಾ ಅವ್ರು ಮಾಡಿಲ್ಲ ಅಂದರೆ ಕೆಲವೊಂದು ಸಲ ನಾವೇ ಮಾಡೋ ಅಂಥ ಪರಿಸ್ಥಿತಿ ಇರುತ್ತೆ. ಸೊ ನಾವು ಅವರನ್ನು ನಾವು ಬೇರೆ ಪೇಷೆಂಟು ಅಂತ ನೋಡ್ತಾ ಇಲ್ಲ, ನಮ್ಮ ಮನೆ ಸದಸ್ಯರಲ್ಲೇ ಒಬ್ಬರು ಅಂತ ನೋಡ್ಕೊಳ್ತಾ ಇದ್ದೀವಿ ಅವರನ್ನು. ಅದೆಲ್ಲ ನಾವು ಮಾಡ್ತಾ ಇರ್ತೀವಿ ದಿನಾನು. ಅಂದರೆ ಸಮುದಾಯದ ಜನಗಳು ಅದನ್ನು ನೋಡಿದ್ರೆ ತುಂಬ ಅಸಹ್ಯ ಪಡೋದು, ಮತ್ತು ಅವರನ್ನು ಮುಟ್ಟಲ್ಲ, ಅವರು ಏನಾದರೂ ಏನಾದರೂ ಕೇಳ್ಕೊಂಡು ಹೋಗ್ಬೇಕಾದ್ರೆ ಅವರನ್ನು ಓಡಿಸೋದು, ಅವ್ರಿಗೆ ಊಟ ತಿಂಡಿನೂ ಸಹ ಕೊಡಲ್ಲ, ತುಂಬ ಅವ್ರನ್ನ ಕೀಳಾಗಿ ನೋಡ್ತಾ ಇರ್ತಾರೆ ಅವರನ್ನು ಸಮುದಾಯ ಜನಗಳು. ಇವಾಗ ಇವಾಗ ಸ್ವಲ್ಪ ಅವೇರ್ನೆಸ್ ಎಲ್ಲ ಗೊತ್ತಾಗಿದ್ಮೇಲೆ ಸ್ವಲ್ಪ ಹೇಳ್ತಾರೆ ಅವರಿಗೆ, ಏನಾದರೂ ಕೇಳಿದ್ರೆ ಕೊಡೋದು, ಅಥವಾ ಇಲ್ಲಾಂದರೆ ಬೇರೆ ಜನಗಳಿಗೆ ಹೇಳಿ Chittadama ಕ್ಕೆ ಅವರನ್ನ ಸೇರಿಸಿ ಅಂತ ಹೇಳೋದು, ಅದೆಲ್ಲ ಸಮುದಾಯ ಜನಗಳು ಮಾಡ್ತಾ ಇದ್ದಾರೆ ಇವಾಗ ಇವಾಗ.
ಹ್ಞೂ ಅಂದರೆ ಒಟ್ಟು ಯಾವುದೇ ಒಂದು ವ್ಯಕ್ತಿ ಮಾನಸಿಕ ಅಸ್ವಸ್ಥರಾಗಬೇಕು ಅಂತಂದರೆ ಮುಂಚೆಯಿಂದನೂ ಹಂಗಾಗಿ ಬಂದಿರಲ್ಲ. ಅಲ್ಲಿ ಮನೆಯ ವಾತಾವರಣ ಅಥವಾ ಕೆಲವೊಂದಿಷ್ಟು ಸಮಸ್ಯೆಗಳಿಂದ ಈ ಒಂದು ರೀತಿಯ ಮಾನಸಿಕ ಒತ್ತಡಕ್ಕೆ ಸಿಲುಕಿ ಈ ಒಂದು ರೀತಿ ಆಗಿರ್ತಾರೆ.
ಹೌದು. ಹ್ಞೂ.
ಸೊ ಹಾಗಿದ್ದರೆ ನಾವು ಮನೆಗಳಲ್ಲಿ ಅಥವಾ ಸಮುದಾಯದೊಟ್ಟಿಗೆ ಯಾವ ರೀತಿಯಾದ ಒಂದು ಬಾಂಡಿಂಗ್ ಬೆಳೆಸ್ಕೊಂಡು ಯಾವ ರೀತಿಯ ಒಂದು ನಮ್ಮ ಒಂದು ಒತ್ತಡನ ನಿಯಂತ್ರಣ ಮಾಡ್ಕೋಬೇಕಾಗುತ್ತೆ ಮೇಡಮ್? ಸೊ ನಿಮ್ಮ ಒಂದು ಸಲಹೆನ ನಮ್ಮ ಸಮುದಾಯಕ್ಕೆ ತಿಳಿಸೋದಾದರೆ.
ಅಂದರೆ ಮನೆಯಲ್ಲಿ ಕೆಲವರು ಚಿಕ್ಕ ಚಿಕ್ಕ ವಿಷಯನೇ ಪದೇ ಪದೇ ಜಾಸ್ತಿ ಅದರ ಬಗ್ಗೆನೇ ಯೋಚನೆ ಮಾಡೋದು, ಏನಾದರೂ ಒಂದು ಅದು ಸ್ವಲ್ಪ ಸಣ್ಣ ವಿಚಾರ ಇದ್ರೂ ಅದನ್ನೇ ದೊಡ್ಡದಾಗಿ ಮಾಡ್ಕೊಂಡು ಮಾಡ್ಕೊಂಡು ಹೋಗೋದು, ಆ ಥರ ಆದಾಗ ಕೆಲವ್ರಿಗೆ ಸಮಸ್ಯೆ ಆಗ್ತಾ ಇರುತ್ತೆ. ಮತ್ತು ಅದೇ ನೆನಪು ಜಾಸ್ತಿ ಉಳಿತಾ ಇರುತ್ತೆ ಅವರಿಗೆ. ಆ ಚಿಕ್ಕ ವಿಷಯನ ಅಲ್ಲಲ್ಲೇ ಬಿಡೋ ಥರ ಅವರಿಗೆ ಅಷ್ಟು ಇದಾಗ್ತಾ ಇರಲ್ಲ, ಅದನ್ನೇ ದೊಡ್ಡದು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಅದೆಲ್ಲ ಸಮಸ್ಯೆಗಳು ಇರುತ್ತೆ ಮೇಡಮ್.
ಸೊ ಅದೆಲ್ಲ ಸಮಸ್ಯೆಯಿಂದ ಇವರು ಈ ಒಂದು ಮಾನಸಿಕ ಅಸ್ವಸ್ಥರಾಗಿ ಕಾರಣ ಆಗುತ್ತೆ ಅಂತ.
ಹೌದು. ಅಂದರೆ ಕೆಲವು ಎಲ್ಲೋ ಹುಟ್ಟಿರ್ತಾರೆ, ಎಲ್ಲೋ ಬೆಳೆದಿರ್ತಾರೆ, ಮತ್ತು ಎಲ್ಲೋ ಬರ್ತಾರೆ, ಮತ್ತು ಇಲ್ಲಿ ಬಂದು ನಮ್ಮಲ್ಲಿ ಅವ್ರ ಅಡ್ರೆಸ್ ಏನೂ ಗೊತ್ತಿರಲ್ಲ. ಮತ್ತು ಅವರಿಗೆ ಆ ಸಾಯೋ ಟೈಮಲ್ಲಿ ಅವರಿಗೆ ತುಂಬ ಮನೆಗೆ ಹೋಗ್ಬೇಕು ಅನ್ನೋ ಆಸೆ ಇರುತ್ತೆ, ಆದರೆ ಅವರ ಅಡ್ರೆಸ್ ಏನು ಗೊತ್ತಿರಲ್ಲ. ಆ ಥರ ಘಟನೆಗಳು ನೋಡಿದಾಗ ತುಂಬ ನೋವಾಗುತ್ತೆ. ಮತ್ತು ಅವ್ರನ್ನ ಎಲ್ಲ ಮಾಡಬೇಕಾದ್ರೆ ನಾವು ಅವ್ರ ಮನೆ ಜನ ಅನಿಸ್ಬಿಡುತ್ತೆ ಆ ಟೈಮಲ್ಲಿ, ತುಂಬ ಬೇಜಾರಾಗುತ್ತೆ ಆ ಟೈಮಲ್ಲೆಲ್ಲ.
ಹ್ಞೂ ಹ್ಞೂ ಸೊ ಅಂತ್ಯ ಸಂಸ್ಕಾರ ಮಾಡೋ ಟೈಮಲ್ಲಿ ಆ ಒಂದು ಬೇಜಾರು ನಿಮಗೆ ಆಗುತ್ತೆ ಅನ್ನೋದನ್ನು ತಿಳಿಸ್ತಾ ಇದ್ರಿ.
ಹೌದು ಮೇಡಮ್.
ಸೊ ಈಗ ಬಂದು ಹುಷಾರಾಗಿ ಸಾಕಷ್ಟು ಒಂದು ನಾಲ್ಕೈದು ವರ್ಷಗಳ ಕಾಲ ಇಲ್ಲೇ ಉಳಿದು ನಂತರ ಚಿಕಿತ್ಸೆ ಪಡೆದ ನಂತರ ಮತ್ತೆ ಅವರ ಕುಟುಂಬಕ್ಕೆ ಹೋಗಿ ಸೇರುವಂಥ ಸಂದರ್ಭದಲ್ಲಿ ಏನು ಅನಿಸುತ್ತೆ ಮೇಡಮ್?
ಅವಾಗ ಒಂದು ರೀತಿ ನಮ್ಮ ಜೊತೇಲಿ ಇಷ್ಟು ದಿನ ಇದ್ದು ಹೋಗ್ತಾ ಇದ್ದಾರಲ್ಲ ಅನ್ನೋದು ಒಂಥರ ಬೇಜಾರಾಗುತ್ತೆ. ಬಟ್ ಅವ್ರ ಮನೆಯವ್ರ ಜೊತೆ ಸೇರೋದು, ಅವ್ರಿಗೆ ತುಂಬ ಖುಷಿ ಇರೋದನ್ನ ನೋಡಿ ತುಂಬ ಖುಷಿ ಆಗುತ್ತೆ ಮೇಡಮ್.
ಹ್ಞೂ
ಯಾಕೆಂದರೆ ಅವ್ರು ತುಂಬ ವರ್ಷಗಳೇ ಆಗಿರುತ್ತೆ, ಅವ್ರು ತೀರ್ಕೊಂಡಿರ್ತಾರೆ, ಮನೆ ಅವ್ರು ಯಾರೂ ಜೀವಂತ ಇರಲ್ಲ ಅಂತ ಅವ್ರ ಮನೆಯವ್ರು ಅಂದ್ಕೊಂಡಿರ್ತಾರೆ. ಆ ಥರದಲ್ಲಿ ಇವರು ರಿಕವರ್ ಆಗಿ ಅವ್ರ ಅಡ್ರೆಸ್ ಟ್ರೇಸ್ ಮಾಡಿ ಅವ್ರಿಗೆ ಕಾ ಫೋನ್ ಮಾಡಿ ಅಥವಾ ವೀಡಿಯೋ ಕಾಲ್ ಮಾಡಿ ನಾವು ಹೇಳ್ದಾಗ, ಅವ್ರು ವೀಡಿಯೋ ಕಾಲಿಂದ ಇವ್ರನ್ನ ನೋಡಿದಾಗ ಕೆಲವೊಂದು ಸಲ ಅವ್ರು ತುಂಬ ಖುಷಿ ಪಡ್ತಾರೆ. ಆ ಟೈಮಲ್ಲಿ ಇವರು ತುಂಬ ಅಳ್ತಾ ಇರ್ತಾರೆ ಅವ್ರನ್ನ ನೋಡಿ. ಅದೆಲ್ಲ ನೋಡಿದಾಗ ತುಂಬ ನೋವು ಆಗುತ್ತೆ, ಖುಷಿನೂ ಆಗುತ್ತೆ. ಯಾಕೆಂದರೆ ಅವ್ರು ಅವರ ಫ್ಯಾಮಿಲಿನ ಸೇರ್ತಾ ಇದ್ದಾರೆ ಅನ್ನೋದೊಂದು ಖುಷಿ ಆಗುತ್ತೆ.
ಹ್ಞೂ ಹ್ಞೂ ಈಗ ಅವ್ರ ಫ್ಯಾಮಿಲಿ ಸೇರಿಸಿದ ನಂತರ ಮತ್ತೆ ನೀವು ಅದನ್ನು ಫಾಲೋ ಅಪ್ ಮಾಡ್ತೀರಾ ಹೇಗೆ ಮೇಡಮ್?
ಕೆಲವೊಂದು ಸಲ ಅಂದರೆ ಔಟ್ ಆಫ್ ಸ್ಟೇಟ್ಗಳಲ್ಲಾದರೆ ಮಾಡೋಕ್ಕಾಗಲ್ಲ, ನಮ್ಮ ಲೋಕಲ್ ಆದರೆ ಮಾಡ್ತಾ ಇರ್ತೀವಿ.
ಯಾವುದಾದ್ರೂ ಒಂದು ಹಳ್ಳಿಯಲ್ಲಿ ಒಬ್ಬ ನಿರ್ಗತಿಕ ಈ ಥರ ಮಾನಸಿಕ ಅಸ್ವಸ್ಥರಿದ್ದಾರೆ ಅಂತಂದರೆ ಅದು ನಾನು ಹೇಳ್ದಂಗೆ ಪೊಲೀಸ್ದೆಲ್ಲ ಪ್ರೊಸೀಜರ್ ಇರುತ್ತೆ.
ಹೌದು. ಹ್ಞೂ
ಸೊ ಅದು ತದನಂತರ ನಾವು ಅಡ್ಮಿಷನ್ ಮಾಡ್ಕೋತೀವಿ ಅಂತ ಹೇಳಿದ್ರಿ.
ಹ್ಞೂ
ಅಲ್ಲಿ ಬಂದ ನಂತರ ಏನೆಲ್ಲ ಪ್ರೊಸೀಜರ್ ಇರುತ್ತೆ ಮ್ಯಾಮ್? ಇಲ್ಲಿ ನಿಮ್ಮ ಜವಾಬ್ದಾರಿಗಳೇನು?
ಬಂದ ಮೇಲಿಂದ ಅವ್ರದ್ದು ಪೂರ್ತಿ ಜವಾಬ್ದಾರಿ ನಮ್ಮ ಮೇಲೇ ಇರುತ್ತೆ. ಪ್ರತಿ ಒಂದು ಊಟ ತಿಂಡಿ ವ್ಯವಸ್ಥೆ ಆಗಲಿ, ಅವ್ರದ್ದು ಬಟ್ಟೆ ವ್ಯವಸ್ಥೆ ಆಗಲಿ, ಮೆಡಿಷನ್ ವ್ಯವಸ್ಥೆ ಆಗಲಿ, ಎಲ್ಲ Chittadama ಸಂಸ್ಥೆದೇ ಆಗಿರುತ್ತೆ. ಆ ಜವಾಬ್ದಾರಿ ಎಲ್ಲ ಫುಲ್ಲು ನಮ್ಮ ಮೇಲೆ ಇರೋದ್ರಿಂದ ಅವ್ರದ್ದು ಮಿಸ್ಸಿಂಗ್ ಆದಾಗ ಆ ಥರ ಎಲ್ಲ ತುಂಬ ಸಮಸ್ಯೆಗಳು ನಮ್ಮ ಮೇಲೆ ಬರುತ್ತೆ ಮೇಡಮ್. ಅದಕ್ಕೋಸ್ಕರ ಅವ್ರನ್ನ ತುಂಬ ಕೇರ್ಫುಲ್ಲಾಗಿ ನೋಡ್ಕೋಬೇಕು ನಾವು ಅಷ್ಟೇ.
ಸೊ ಈಗಾಗಲೇ ಹೇಳಿರೋ ಹಾಗೆ ಈ ಒಂದು ಕೆಲಸ ಮಾಡಬೇಕು ಅಂದರೆ ತುಂಬ ಧೈರ್ಯ ಬೇಕು. ಹಾಗಾಗಿ ನೀವು ಒಬ್ಬ ಮಹಿಳೆಯಾಗಿ ಈ ಒಂದು ಕೆಲಸನ ಸತತ ಹನ್ನೆರಡು ವರ್ಷಗಳಿಂದ ನಿಭಾಯಿಸ್ತಾ ಬರ್ತಾ ಇದ್ದೀರಿ. ನಿಜವಾಗ್ಲೂ ಹೆಮ್ಮೆ ಆಗುತ್ತೆ ಮೇಡಮ್. ಈ ಒಂದು ಕೆಲಸದ ನಿರ್ವಹಣೆ ಸಂದರ್ಭದಲ್ಲಿ ಹೀಗೆ ಮುಂದುವರಿಬೇಕು ಅಂತ ಇದೆಯಾ ಅಥವಾ ಮುಂದಿನ ನಿಮ್ಮ ಒಂದು ಗುರಿ ಉದ್ದೇಶ ಏನಿದೆ ಮೇಡಮ್?
ಇಲ್ಲ ಮೇಡಮ್, ನಾನು ಇದೇ ಫೀಲ್ಡಿಗೆ ಬಂದ್ಬಿಟ್ಟಿದ್ದೀನಿ, ಮತ್ತೆ ವಾಪಸ್ ಹೋಗೋದು ಮಾತೇ ಇಲ್ಲ. ಏನಿದ್ರು ಇನ್ನು ಮುಂದೆ ಏನಿರುತ್ತೆ ಅದನ್ನು ಎದುರ್ಸೋಕ್ಕಾಗಲಿ ಅದನ್ನು ಫೇಸ್ ಮಾಡೋಕ್ಕಾಗಲಿ ನಾನು ರೆಡಿ ಇದ್ದೀನಿ ಮೇಡಮ್, ಮಾಡ್ತಾ ಇರ್ತೀನಿ.
ಸೊ ನಿರಂತರವಾಗಿ ಮಾನಸಿಕ ಅಸ್ವಸ್ಥರ ಸೇವೆಯಲ್ಲಿ ನಿರತರಾಗಬೇಕು ಅಂತ ನಿಶ್ಚಯ ಮಾಡಿದ್ದೀರಿ. ಸೊ ನಿಮ್ಮ ಥರನೇ ಹಲವಾರು ಮಹಿಳೆಯರು ಏನಾದರೂ ಸಾಧನೆ ಮಾಡಬೇಕು ಅಥವಾ ಸಮಾಜಮುಖಿಯಾಗಿ ಅವರನ್ನು ಅವರು ತೊಡಗಿಸ್ಕೋಬೇಕು ಅಂತ ಇರುವಂಥ ಮಹಿಳೆಯರಿಗೆ ಏನು ಕಿವಿ ಮಾತು ಹೇಳೋದಕ್ಕೆ ಇಷ್ಟಪಡ್ತೀರಿ?
ಹೌದು ಮೇಡಮ್. ಅಂದರೆ ಯಾವುದನ್ನಾದ್ರೂ ಭಯದಿಂದ ಅಥವಾ ಇದು ನನ್ನ ಕೈಯಲ್ಲಿ ಆಗಲ್ಲ ಅನ್ನೋದ್ರಿಂದ ಆ ಥರ ಏನು ಮನಸ್ಸಲ್ಲಿ ಇಟ್ಕೊಳ್ದೇನೆ ಏನಾಗುತ್ತೋ ಆಗಲಿ ನಾವು ಮುಂದೆ ಅದನ್ನು ಸಾಧನೆ ಮಾಡೇ ಮಾಡ್ತೀವಿ ಅನ್ನೋ ಧೈರ್ಯ ಇದ್ದರೆ ಖಂಡಿತ ಇದನ್ನು ಮಾಡ್ಬೋದು ಮೇಡಮ್.
ಹ್ಞೂ ಹ್ಞೂ ಸೊ ಮಹಿಳೆಯರಿಗೆ ಒಳ್ಳೆ ಕಿವಿ ಮಾತು ಹೇಳಿದ್ರಿ ಮ್ಯಾಮ್. ಈ ಒಂದು ನಿಮ್ಮ ಒಂದು ಸೇವೆಯನ್ನು ಗುರುತಿಸಿ ಸಾಕಷ್ಟು ಸಂಘ ಸಂಸ್ಥೆಗಳು ನಿಮ್ಮನ್ನು ಗುರುತಿಸಿ ಸನ್ಮಾನಿಸಿದೆ.
ಹೌದು ಮೇಡಮ್.
ಸೊ ಅದರ ಅನುಭವವನ್ನು ನಮ್ಮ ಜೊತೆ ಹಂಚ್ಕೊಳ್ಳೋದಾದ್ರೆ?
ಅದೇ ಮೇಡಮ್, ಅದು ತುಂಬ ಸಲ ಈ ಥರ ಸಂಘ ಸಂಸ್ಥೆಗಳು, Kannada ಸಾಹಿತ್ಯ ಸಮ್ಮೇಳನದವರು ಅವರೆಲ್ಲ ಗುರುತಿಸಿ ನನ್ನನ್ನು ಸನ್ಮಾನಿಸಿದ್ದಾರೆ. Chittadama ಸಂಸ್ಥೆಯಿಂದ ನಾನು ನಾನು ಏನು ಅಂತ ನಾನು ಗುರುತಿಸ್ಕೊಂಡಿದ್ದೀನಿ. ಇಲ್ಲ ಅಂದಿದ್ರೆ ಚಿತ್ತಾಧಾಮಕ್ಕೆ ನಾನು ಈ ಥರ ಕೆಲಸ ಮಾಡಿಲ್ಲ ಅಂದಿದ್ದಿದ್ರೆ ನನ್ನನ್ನು ಯಾರೂ ಗುರುತಿಸ್ತಾ ಇರಲಿಲ್ಲ. ಸೊ ಚಿತ್ತಾಧಾಮಕ್ಕೆ ನಾನು ತುಂಬ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಸನ್ಮಾನ ಮಾಡಿದಾಗ ತುಂಬ ಖುಷಿ ಆಯಿತು ನನಗೆ. ಯಾಕೆ ಅಂತಂದರೆ ನಾನು ಈ ಥರ ಕೆಲ್ಸ ಸಂಸ್ಥೆಯಲ್ಲಿ ಕೆಲಸ ಮಾಡಿಲ್ಲ ಅಂದರೆ ಯಾರೂ ನನ್ನನ್ನು ಗುರುತಿಸ್ತಾ ಇರಲಿಲ್ಲ. ಈಗ ಎಲ್ಲಾದರೂ ಕೆಲಸ ಮಾಡಿದ್ರೆ ಅಷ್ಟಾಗಿ ಗುರುತಿಸಲ್ಲ. Chittadama ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದ ನನ್ನನ್ನು ಇಷ್ಟು ದಿನ ನೋಡಿ ನನ್ನನ್ನು ಗುರುತಿಸಿ ಎಲ್ಲ ಕಡೆ ಸನ್ಮಾನ ಮಾಡಿರೋದಕ್ಕೆ ತುಂಬ ಖುಷಿ ಇದೆ ಮೇಡಮ್.
ಸೊ ಇದೇ ರೀತಿ ನಿರಂತರವಾಗಿ ನಿಮ್ಮ ಸಮಾಜ ಸೇವೆ ಮುಂದುವರಿಯಲಿ ಮ್ಯಾಮ್. ಮಾನಸಿಕ ಅಸ್ವಸ್ಥರು ಬಂದು ಸೇರ್ಕೊಂಡ ನಂತರ ಅವರ ಚಟುವಟಿಕೆ ಹೇಗಿರುತ್ತೆ ಮೇಡಮ್? ಬರೀ ಅಂದರೆ ಬಂದು ಸ್ಟಾರ್ಟಿಂಗಲ್ಲಿ ತುಂಬ ಕಷ್ಟನೇ ಇರುತ್ತೆ.
ಹೌದು.
ತದನಂತರ ಚಿಕಿತ್ಸೆ ನೀಡ್ತಾ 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 ಅವರೊಂದು ಹಂತಕ್ಕೆ ಬಂದ ನಂತರ ದಿನಚರಿ ಹೇಗಿರುತ್ತೆ? ಇಷ್ಟು ಗಂಟೆಗೆ ಏಳಬೇಕು, ಇಷ್ಟು ಗಂಟೆಗೆ ಊಟ, ಇಷ್ಟು ಗಂಟೆಗೆ ತಿಂಡಿ, ಇಷ್ಟು ಗಂಟೆಗೆ ಮಲಗಬೇಕು, ಈ ಥರದ್ದೆಲ್ಲ ನಡೆಯುತ್ತಾ ಹೇಗೆ?
ಹ್ಞೂ ಬಂದಾಗ ತುಂಬ ಲೇಟಾಗಿ ಎದ್ದೇಳೋದು, ಬ್ರಷ್ ಮಾಡಲ್ಲ, ಸ್ನಾನ ಮಾಡಲ್ಲ, ತಲೆ ಬಾಚಲ್ಲ, ಆ ಥರ ಎಲ್ಲ ಇರುತ್ತೆ. ಟ್ರೀಟ್ಮೆಂಟ್ ಎಲ್ಲ ಆಗಿದ್ಮೇಲೆ ಸ್ವಲ್ಪ ಸ್ವಲ್ಪ ರಿಕವರಿ ಆಗ್ತಾ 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 ಅವ್ರು ಏನು ಮಾಡ್ತಾರೆ ಅಂದರೆ ಟೈಮ್ ಕರೆಕ್ಟಾಗಿ ಎದ್ದೇಳೋದು, ಸ್ನಾನ ಮಾಡೋದು, ಬ್ರಷ್ ಮಾಡೋದು, ಅವ್ರ ಬಟ್ಟೆ ವಾಶ್ ಮಾಡೋದು, ಮತ್ತು ಅವ್ರದ್ದು ಯಾರನ್ನೂ ಸುಮ್ಮನೆ ಫ್ರೀಯಾಗಿ ಇರೋದಕ್ಕೆ ಅಂತಲೇ ನಾವೇನು ಬಿಡಲ್ಲ. ಅವರು ಏನೇ ಕೆಲಸ ಮಾ ಸರಿ ಮಾಡಿಲ್ಲ ಅಂದ್ರೂ ಅದನ್ನು ಮಾ ಕೆಲಸ ಮಾಡಿ ಅವ್ರಿಗೆ ಸ್ವಲ್ಪ ಅವ್ರದ್ದೇ ಕೆಲಸ ಅಂತ ಜವಾಬ್ದಾರಿ ಬರೋ ಥರ ನಾವು ಪ್ರತಿದಿನ ಅವ್ರಿಗೆ ಗೈಡ್ ಮಾಡ್ತಾ ಇರ್ತೀವಿ. ಅದು ಅಭ್ಯಾಸ ಆಗ್ತಾ ಆಗ್ತಾ ಅವರು ಅದೇ ಕೆಲಸ ಮಾಡ್ತಾರೆ. ಮತ್ತು ಬೆಳಿಗ್ಗೆ ತಿಂಡಿ ಮಾಡ್ತಾರೆ, ಅವ್ರ ತಟ್ಟೆ ಎಲ್ಲ ವಾಶ್ ಮಾಡ್ತಾರೆ, ಮತ್ತು ಬೇರೆಯವ್ರ ತಟ್ಟೆಗಳು ಅದನ್ನು ಕ್ಲೀನ್ ಮಾಡಿ ಎಲ್ಲ ಇಡ್ತಾರೆ. ಮತ್ತು ಎಲ್ಲರೂ ಅವ್ರ ಬಟ್ಟೆ ಅವ್ರು ವಾಶ್ ಮಾಡ್ಕೊಳ್ಳಲ್ಲ, ಬೇರೆಯವ್ರ ಬಟ್ಟೆನೂ ಅವ್ರು ವಾಶ್ ಮಾಡ್ತಾರೆ ನೀಟಾಗಿರೋ ಅಂಥವ್ರು. ಮತ್ತು ಬೇರೆಯವ್ರಿಗೆ ಎಲ್ಪ್ ಬೇಕು ಅಂದರೆ ಮಾಡ್ತಾರೆ.
ಮತ್ತು ಮಧ್ಯಾಹ್ನ ಊಟ ಆದಮೇಲೂ ಹಾಗೇನೆ ಕೆಲವ್ರು ಕೈ ತೊಳೆಯಲ್ಲ, ಅದೆಲ್ಲ ಇನ್ನೊಬ್ರು ರಿಕವರ್ ಆಗಿರೋರು ಮಾಡಿಸ್ತಾರೆ. ಆ ಥರ ಗೈಡ್ ಮಾಡಿದ್ರೆ ಮಾಡಿಸ್ತಾರೆ. ಕೆಲವ್ರಿಗೆ ಆ ಥರ ಆ ಭಾವನೆಗಳಿರುತ್ತೆ, ಕೆಲವ್ರು ಮಾಡಲ್ಲ. ಅವ್ರು ಮಾಡಿಲ್ಲ ಅಂದರೂ ಬೇರೆಯವ್ರಿಗೆ ಎಲ್ಪು ಮಾಡಲ್ಲ ಅವರು. ಅವ್ರು ರಿಕವರ್ ಆಗಿದ್ಮೇಲೆ ಅವ್ರ ಕೆಲಸ ಅಷ್ಟೇ ಅವ್ರು ಮಾಡ್ತಾ ಇರ್ತಾರೆ. ಇದು ನನ್ನ ಕೆಲಸ, ನನ್ನ ಬಟ್ಟೆ, ಆ ಥರ ಜವಾಬ್ದಾರಿ ಅವ್ರಿಗೆ ಬರುತ್ತೆ. ಇದು ನನ್ನದೇ ಕೆಲಸ, ಇದು ಇದು ನನ್ನ ನನ್ನದೇ ಬೆಡ್ಡು ಇದು. ಮತ್ತು ಬೇರೆಯವ್ರಿಗೆ ಎಲ್ಪ್ ಮಾಡದೇ ಇರೋ ಅಂಥ ಪೇಷೆಂಟು ಇರ್ತಾರೆ, ಕೆಲವರು ಮಾಡೋ ಅಂಥ ಪೇಷೆಂಟ್ಗಳು ಇರ್ತಾರೆ. ಮತ್ತು ಸಂಜೆ ಅವರಿಗೆ ಆಟಗಳಿರುತ್ತೆ, ಆಟ ಆಡ್ತಾರೆ. ಹುಡುಗರೆಲ್ಲ ಆದರೆ ಕ್ರಿಕೆಟು, ಸೈಟ್ಲ್ ಕಾಕ್ ಅದೆಲ್ಲ ಆಡ್ತಾರೆ. ಲೇಡೀಸ್ ಆದರೆ ರಿಂಗು, ವಾಲಿಬಾಲು ಆ ಥರ ಚಿಕ್ಕ ಪುಟ್ಟ ಆಟಗಳು ಆಡ್ತಾರೆ. ಏನೂ ಮಾಡದೇ ಇರೋ ಅಂಥ ಪೇಷೆಂಟ್ ಆದರೆ ನಾವು ಸ್ವಲ್ಪ ಈ ಕಾಳೆಲ್ಲ ಕ್ಲೀನ್ ಮಾಡೋದಕ್ಕೆ ಕೊಡೋದು, ಅಥವಾ ಅಕ್ಕಿ ಕ್ಲೀನ್ ಮಾಡೋದಕ್ಕೆ ಕೊಡೋದು. ಕೆಲವರು ಲೇಡೀಸ್ ಆದರೆ ಬರ್ಲೂನ ಮಾಡೋದು, ಕಡ್ಡಿ ಬರ್ಲು ಬರುತ್ತಲ್ಲ ಮೇಡಮ್, ಹೊರ್ಗಡೆ ಎಲ್ಲ ಗುಡಿಸ್ತಾರೆ, ಆ ಥರ ಬರ್ಲುಗಳನ್ನ ಮಾಡ್ತಾರೆ. ಏನು ಕೆಲಸ ಬರ್ ಅವ್ರಿಗೆ ಯಾವುದು ಕೆಲಸ ಇಂಟ್ರೆಸ್ಟ್ ಇರುತ್ತೆ ತುಂಬ, ಅದ್ರ ಮೇಲೆ ನೋಡ್ಕೊಂಡು ನಾವು ಆ ಕೆಲಸಕ್ಕೆ ಅವ್ರನ್ನ ಡಿವೈಡ್ ಮಾಡಿಬಿಡ್ತೀವಿ. ಕೆಲವು ಜೆಂಟ್ಸ್ ಪೇಷೆಂಟು ಹಸು ನೋಡ್ಕೊಳಕ್ಕೆ ಹೋಗ್ತಾರೆ, ಡೈರಿಗೆ ಹಾಲು ಹಾಕೋಕೆ ಹೋಗ್ತಾರೆ, ಕೆಲವರು ಹಾಲು ಕರೀತಾರೆ, ಅದೆಲ್ಲ ಕೆಲಸಗಳನ್ನ ಇಲ್ಲಿ ಮಾಡ್ತಾ ಇರ್ತಾರೆ.
ಅಂದರೆ ಒಟ್ಟು ಇವರನ್ನು ಒಂದು ನಿರ್ವಹಣೆ ಮಾಡೋದ್ರ ಜೊತೆಗೆ ಸ್ವ ಉದ್ಯೋಗ ಮಾಡೋದಕ್ಕೂ ಪ್ರೋತ್ಸಾಹ ನೀಡ್ತಾ ಬರ್ತಾ ಇದ್ದೀರಿ.
ಹೌದು. ಹ್ಞೂ.
ಸೊ ಇವ್ರದ್ದೆಲ್ಲ ಚಿಕಿತ್ಸೆ, ಫಾಲೋಅಪ್ ಎಲ್ಲ ಹೇಗಿರುತ್ತೆ?
ಅದೇ ಇವ್ರದ್ದು ಚಿಕಿತ್ಸೆ ಎಲ್ಲ ಎರಡನೇ ಭಾನುವಾರ ಮತ್ತು ನಾಲ್ಕನೇ ಭಾನುವಾರ ಡಾಕ್ಟ್ರು ಬರ್ತಾರೆ. ಆ ದಿನಗಳಲ್ಲಿ ಇವ್ರನ್ನ ನೋಡ್ತಾರೆ. ಮಧ್ಯದಲ್ಲಿ ಏನಾದರೂ ಸಮಸ್ಯೆ ಆದಾಗ ನಾವು ಫೋನ್ ಮಾಡಿ ಡಾಕ್ಟ್ರ್ ಹತ್ರ ಮಾತಾಡಿ ಮೆಡಿಷನ್ ಏನಾದ್ರು ಚೇಂಜಸ್ ಮಾಡಬೇಕು ಅಂದರೆ ಮಾಡ್ತೀವಿ. ಅಥವಾ ಬೇರೆ ಏನಾದರೂ ಸಮಸ್ಯೆ ಇದ್ದರೆ ವಿವೇಕಾನಂದ ಹಾಸ್ಪಿಟ್ಲಿಗೆ ರೆಫರ್ ಮಾಡ್ಕೊಳ್ತೀವಿ, ಅಲ್ಲಿ ಅಡ್ಮಿಷನ್ ಎಲ್ಲ ಮಾಡಿಸ್ತೀವಿ. ಆ ಥರ ಇರುತ್ತೆ.
ಅಂದರೆ Chittadama ಅನ್ನೋದೇ ಮಾನಸಿಕ ಅಸ್ವಸ್ಥರ ಒಂದು ಪೋಷಣೆಗೆ ಅಂತ ಒಂದು ಉದ್ದೇಶ ಇಟ್ಕೊಂಡು ಈ ಒಂದು ಸಂಸ್ಥೆಯನ್ನು ಆರಂಭ ಮಾಡಿದ್ರಿ. ಕೊನೆಯದಾಗಿ ನಮ್ಮ Janadhwani ಕೇಳುಗರಿಗೆ, ಸಮುದಾಯದ ಜನತೆಗೆ ಏನು ಸಂದೇಶ ಹೇಳೋದಕ್ಕೆ ಇಷ್ಟಪಡ್ತೀರಿ?
ಸಮುದಾಯ ಜನಗಳು ಮೊದಲೆಲ್ಲ ಏನು ಸಪೋರ್ಟ್ ಮಾಡ್ತಾ ಇರಲಿಲ್ಲ, ಇವಾಗ ಏನೇ ಇದ್ರೂ ಸಪೋರ್ಟ್ ಮಾಡ್ತಾರೆ, ಸ್ಪಂದಿಸ್ತಾರೆ. ಸಾವು ನೋವುಗಳಾಗಲಿ ಏನೇ ಆಗಲಿ ನಾವು ಕ ಹೇಳಿದ ತಕ್ಷಣ ಬಂದು ಸ್ಪಂದಿಸ್ತಾರೆ. ಅದು ತುಂಬ ಖುಷಿಯಾಗುತ್ತೆ ಮೇಡಮ್.
ಒಟ್ಟು ಸುತ್ತಮುತ್ತಲಿನ ಸಮುದಾಯ ಸಹಕಾರ ತುಂಬ ಚೆನ್ನಾಗಿದೆ.
ಸಹಕಾರ ಚೆನ್ನಾಗಿದೆ ಮೇಡಮ್.
ಸೊ ಅವರಿಗೆ ಏನು ಸಂದೇಶ ಹೇಳ್ತೀರಿ?
ಅಂದರೆ ಇದೇ ರೀತಿ ಮುಂದಿನ ದಿನಗಳಲ್ಲಿ ಅವ್ರ ಸೇವೆನ ನಾವು ತುಂಬ ಆಶಿಸ್ತೇವೆ ಮೇಡಮ್. ಅದಕ್ಕೋಸ್ಕರ ಸಮುದಾಯ ಜನಗಳಿಗೆ ತುಂಬ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಭಾಳ ಸಂತೋಷ ಮ್ಯಾಮ್, ಇಷ್ಟೊತ್ತು ನಮ್ಮ ಜೊತೆ ಇದ್ದು ನಿಮ್ಮ ವೈಯಕ್ತಿಕ ಜೀವನ ಹಾಗೂ ನಿಮ್ಮ ಕೆಲಸದ ಜೊತೆಗೆ ಮಹಿಳೆಯರು ಮನಸ್ಸು ಮಾಡಿದ್ರೆ ಎಲ್ಲ ಕ್ಷೇತ್ರಗಳಲ್ಲೂ ತೊಡಗಿಸ್ಕೋಬೋದು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀರಿ. ಅದಕ್ಕಾಗಿ ಬಾನುಲಿ ಕೇಂದ್ರದ ಪರವಾಗಿ, Janadhwani ಕೇಳುಗರ ಪರವಾಗಿ ಧನ್ಯವಾದಗಳು ಮ್ಯಾಮ್.
ಧನ್ಯವಾದಗಳು.
ಕೇಳುಗರೆ, ಇಷ್ಟೊತ್ತು ಕೇಳ್ತಾ ಇದ್ರಿ Mahile ಕಾರ್ಯಕ್ರಮದಲ್ಲಿ ಚಿತ್ತಧಾಮದಲ್ಲಿ ನರ್ಸಾಗಿ ಕೆಲಸ ನಿರ್ವಹಿಸ್ತಾ ಇರುವ Manjula ರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮವನ್ನು. ನಿಜಕ್ಕೂ ಖುಷಿಯಾಗುತ್ತೆ, ಇಂತಹ ಒಬ್ಬ ಮಹಿಳೆ ನಮ್ಮ ತಾಲೂಕಿನವರೇ ಅನ್ನೋದು ಹೆಮ್ಮೆ ಪಡುವಂತಹ ವಿಚಾರ. ಇವರು ಸಾಮಾಜಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಲು ಇನ್ನಷ್ಟು ಸ್ಫೂರ್ತಿ ಸಿಗಲಿ ಅಂತ ಹೇಳ್ತಾ ಇವತ್ತಿಗೆ ಇವತ್ತಿನ Mahile ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಮತ್ತೊಂದು ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ಧ್ವನಿ, ನಿಮ್ಮೂರಿನ ಧ್ವನಿ, ಜನರ ಧ್ವನಿಯಾದ Janadhwani ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ತುಂಬ ಅವರಿಗೆ ಹೇಳಿ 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 ಇದನ್ನು ನಾವು ಪ್ರಿಪೇರ್ ಮಾಡಬೇಕು, ಆ ಥರ ಎಲ್ಲ ಸಮ.
ಕಾರೇಶು ದಾಸಿ, ಕರಣೇಶು ಮಂತ್ರಿ, ರೂಪೇ ಚ ಲಕ್ಷ್ಮಿ ಕ್ಷಮಯಾ ಧರಿತ್ರಿ, ಭೋಜೇಶು ಮಾತಾ, ಶಯನೇಶು ರಂಭ.
ಆ ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ.
ಹೆತ್ತು ಹೊತ್ತು ಸಾಕಿ ಸಲಹಿ ಕ್ಷಮಿಸಿ ಮಾರ್ಗದರ್ಶನ ನೀಡುವ ಮಾತೃ ಹೃದಯಿ ಹಾಗೂ ಎಲ್ಲ ಕ್ಷೇತ್ರಗಳಲ್ಲೂ ತನ್ನದೇ ಆದ ಸಾಧನೆಗಳ ಮೂಲಕ ಛಾಪು ಮೂಡಿಸುತ್ತಾ ಅಭ್ಯುದಯದ ಮೆಟ್ಟಿಲೇರುತ್ತಿರುವ ಮಹಿಳೆಯರ ಪರಿಚಯಿಸುವ ಸ್ಫೂರ್ತಿದಾಯಕ ಕಾರ್ಯಕ್ರಮವೇ Mahile ಕಾರ್ಯಕ್ರಮ.
ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು.
ತಪ್ಪದೇ ಕೇಳಿ ಪ್ರತಿ ಶನಿವಾರ ಬೆಳಿಗ್ಗೆ ಎಂಟು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಮರುಪ್ರಸಾರ ಭಾನುವಾರ ಮಧ್ಯಾಹ್ನ ಒಂದು ಗಂಟೆ ಮೂವತ್ತು ನಿಮಿಷಕ್ಕೆ.